ಇದ್ದಾರೆ. ಮಕ್ಕಳೇ ಜಾಗ್ರತೆ. ಅರ್ವಿ ಎಲ್ಲ ಕೂತು ನೋಡ್ತಾ ಇದ್ದಾರೆ. ಇವು ನಾನು ಆದ್ರೆ ಸ್ವಲ್ಪ ಇದಾಗುವಲ್ಲ. ಎಂತ ಫುಲ್ ಆಯ್ತಾ? ಮಗಳು ಮಗಳು ಅರ್ವಿ ಹತ್ರ ಹೋಗಡ. ಹಾಕಿ ಹಾಕಿ, ಲಾಕ್ ಹಾಕಿ ಫಸ್ಟು. ಎಲ್ಲ ಕೂತು ನೋಡ್ತಿದ್ದಾರೆ. ಎಷ್ಟು ನೀರಿದ್ದಲ್ಲ ಮಗ, ಹೆದ್ರಿಕೆ ಹೋಗುದಿಲ್ಲ ನೋಡುವಾಗ ಒಮ್ಮೆ ಒಮ್ಮೆ ನೋಡುವಾಗ ಹೆದರಿಕೆ ಆಗ್ಲಿಲ್ಲ. ಫುಲ್ಲಾಗಿ ಈಗ ನೀನು ತೆಗ್ದೆಂತ ಮಾಡಿದ್ದು ಬಾಲು ಅಡ್ಡ?
ಸ್ಪೀಡ್ ನೀರು ಬರೋ ಒಮ್ಮೆ ಉಂಟಲ್ಲ.
ಹ್ಮ್, ಈಚೆ ಬರುದಾ?
ಬಾಲು.
ನೋಡಿ.
ನೀರು ಬರ್ತದೆ ನೋಡಿ.
ನೀರು ಇಲ್ಲೆಲ್ಲ ಬಂದು ಬಿಟ್ಟುಕೊಂಡು ಇಲ್ಲಿ ಒಂದು ಕಡೆ ನೋಡಿ ನೀರು ಹೋಗುದು. ಬರುತ್ತೆ. ಹಾ, ನೀವು ಆಟ ಆಡ್ತೀರಾ? ನೋಡಿ, ಮಕ್ಕಳೆಲ್ಲ ಆಟ ಆಡ್ತಾರಂತೆ. Live live.
ಅದು ಹಾಕುದಲ್ಲ.
ಬೇರೆ. ನೀನೀಗ ನೋಡು, ನಿನ್ನ ಮೊಬೈಲಲ್ಲಿ ಕಾಣ್ತದೆ, ಹೀಗೆ ಕಾಣ್ತದೆ.
ಬನ್ನಿ, ಹಿಡೀರಿ ಹಿಡೀರಿ.
ಇವರದು ಆಟ ನೋಡಿ ಅಣ್ಣನ ಮಗನ ಜೊತೆ. ಖುಷಿಯವಳಿಗೆ ಇಲ್ಲಿ ಬಂದ್ರೆ. ಬೀಳ್ತಿ ಮೆಲ್ಲ.
ಚಿನ್ಮಯ್ ಬರ್ತಾರೆ, ಚಿನ್ಮಯ್. ಓಡಿ ಆಲೆ ಬರ್ತಾರೆ.
ಗೊತ್ತುಂಟ ಈ ಭಾಷೆ?
ಅಣ್ಣ ಹಿಡೀಲಿ, ಅಣ್ಣ ಅಣ್ಣ ಅಣ್ಣ.
ಮೆಲ್ಲ ಮೆಲ್ಲ ಮೆಲ್ಲ. ಇಲ್ಲಿ ಆಡ್ಲಿಕ್ಕೆ ಜಾಗ ನೋಡಿ, ಬಿದ್ರೆ ಕೆಳಗೆ. ಅರ್ವಿ ಜಾಗ್ರತೆ ಓಡುವಾಗ. ಅವಳಿಗೆ ಹೆಲ್ಮೆಟ್ ಬೇಕು ಅಂತ ಹಠ ಮಾಡಿದಕ್ಕೆ ಇವತ್ತು ಬಂದದ್ದು ನಾವು ಪುತ್ತೂರಿಗೆ. ಅರ್ವಿ, ನಿನ್ನ ಹೆಲ್ಮೆಟ್ ಎಲ್ಲಿ ಉಂಟು? ಯಾರು ನೋಡ್ತಾ ಇಲ್ಲ. ಇಲ್ಲ ನೋಡಿ, ನೀರು ಫುಲ್ಲಾಗಿ ಹೋಗ್ತಾ ಉಂಟು ಹೇಗೆ ನೋಡಿ. ಇಲ್ಲೆಲ್ಲ ಹತ್ರ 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 ಮನೆ. ಇದು ನಮ್ಮ ಮನೆ ನೋಡಿ. ಹತ್ರ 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 ಮನೆ ಫುಲ್ ಇದೇ ರೀತಿ. ಮೇಲ್ಗಡೆ ಮನೆ, ಕೆಳಗಡೆ ಮನೆ. ಶ್ರುತಿ ನೋಡ್ಬೇಕೀಗ.
ಅಣ್ಣ ಹಿಡೀರಿ, ಓಡಿ.
ಖುಷಿ ಆಗ್ತದ ಮಗ ಇಲ್ಲಿ ನಿನಗೆ? ಹ? ಖುಷಿ ಆಗ್ತದೆ. ಹೋಗುವನಾ ಮನೆಗೆ? ಹೋಗುವನ? ನಮ್ಮ ನಮ್ಮ ಮನೆಗೆ ಹೋಗುವನಾ? ಯಾಕೆ ಹೋಗುವ?
ಸಾಕು, ನಾನು ಹೋಗ್ತೇನೆ. ಒಬ್ರು ಇಬ್ರು ನೋಡ್ತಾ ಇದ್ದಾರೆ. ಹಾಯ್, ಯಾರಿದ್ದೀರಾ ಲೈವಲ್ಲಿ? ಹಾಯ್ ಮಾಡಿ. ನಾನು ಹೋಗ್ತೇನೆ ಮನೆಗೆ. ಬರುದಿಲ್ಲ ಮಗ. ವೆಹಿಕಲ್ ಬರುವಾಗ ಸೈಡ್ ನಿಲ್ಬೇಕು. ಎಂತಾದ್ರು ಹೇಳ ಕಾಮಿಡಿ. ಹಾಯ್ ಮಾಡ್ತೀರಗ್ಲಾ? ಎಂತಾದ್ರು ಕಾಮಿಡಿ ಹೇಳಿ ನೋಡು. ಇವನ್ ತುಂಬಾ ಕಾಮಿಡಿ ಮಾಡ್ತಾನೆ. ಹೇಳ ಹೇಳ, ಎಂತಾದ್ರು ಬರ್ತದೆ. ಏನಾದ್ರು ಒಂದು ಹೇಳು ಜೋಕು.
ಆಗುದಿಲ್ಲ ಮಾರ್ರೆ.
ಎಂತಾದ್ರೂ ಒಂದು ಹೇಳ, ಹೇಳು ಹೇಳು, ಸಡನ್ ಹೇಳು.
ನಂಗೆ ಆಗುದಿಲ್ಲ, ಆದದ್ದು.
ಆರ್ವಿಗೆ ಎಂತ ಬರ್ತದೆ? ಅವಳು ಸಣ್ಣ ಅಲ್ಲ.
ಅವನ ಹತ್ರ.
ನೀನು ಹುಷಾರಿದ್ದಿ, ಗೊತ್ತಾಗುದಿಲ್ಲ.
ಸರಿ, ಬುರಿ.
ಈ ಗಲೇಜಿರ್ಬೋದು ಅಲ್ಲೆಲ್ಲ. ಮಗಳು ಮೆಲ್ಲ. ನಿಮ್ಮದೆಂತ ಆಟ, ಇವಳದೆಂತ ಆಟ? ಅವರಲ್ಲಿ ಎಲ್ಲಿದ್ರು ಸಾಮ್ಯ ಎಲ್ಲ ದೂರ ಹೋದ್ರು. ಛೀ. ಸರಿ, ನಾನು ಹೋಗ್ತೇನೆ. 5 ನಿಮಿಷ ಆಯ್ತು. ನೋಡಿ, ಆಕಾಶ ಎಲ್ಲ ಫುಲ್, ತೆಂಗಿನ ಮರಗಳು ಅಲ್ಲಲ್ಲಿ ಉಂಟು. ಇದು ನನ್ನ ತವರು. ರೋಡ ಎಲ್ಲ ಇವರಿಗೆ. ಶೀ. ಓಕೆ, ಸರಿ, ನಾನು ಹೊರಡ್ತೇನೆ. ಬಾಯ್. ಕಣ್ಣು ಮುಚ್ಚಿಕೊಂಡು ಹೇಳುದಾ? ಛೀ, ಮಣ್ಣಲ್ಲಿ ಆಡಾಡುದು. ಓಕೆ, ಬಾಯ್. ನೋಡಿ, ಬಾ ಮಗ.
ಬಾಯ್, ಹಾಯ್ ಮಾಡಿ ಯಾರಿದ್ದೀರಾ? ನನ್ನ. ಸರಿ, ನಾನು ಹೋಗ್ತೇನೆ. ಯಾರು ಹಾಯ್ ಮಾಡ್ತಾ ಇಲ್ಲ.
ಕಣ್ಣು ಮುಚ್ಚಲ್ಲ, ಕಣ್ಣು.